ಈಗ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರು, love li ಚಿತ್ರ ಕತೆಗೂ ಮೀರಿದಂತಹ ಒಂದು ಆ, ಚಿತ್ರ ಅಂತ. ಕತೆಗೂ ಮೀರಿದಂತಹ ಚಿತ್ರ ಅಂದರೆ ಹೇಗೆ ಅದು ಅಂತ?
ಕಥೆಗೂ ಮೀರಿದ ಚಿತ್ರ ಅಂತ ಹೇಳಿರ್ಲಿಕ್ಕಿಲ್ಲ. ಕಥೆ
ದತ್ತಣ್ಣ ಅವ್ರು ಹೇಳ್ತಾ ಇದ್ರು.
ಅಂದರೆ ಒಲವಿನ ಕಥೆ ಇದು ಅಂತ ಅಂತ ತನ್ನ ಹೇಳ್ತಾ ಇದ್ದಿದ್ದು. ಅಂದರೆ ಒಂದು ಸಿನಿಮಾ ಅನ್ನೋದು ಒಂದು ಕಥೆಯಾಗೇ ಶುರುವಾಗೋದು ಹೌದು, ಬಟ್ ಕಥೆಯಾದ ನಂತರ ಸಿನಿಮಾ ಕಟ್ಟುವಂಥ ಕೆಲಸ ಇದೆಯಲ್ಲ, ಸಿನಿಮಾ ತೆಗೆಯುವಂಥ ಕೆಲಸ.
ಹ್ಮ್
ಸೊ ಅದರಲ್ಲಿ ಏನಾಗುತ್ತೆ, ಕಥೆಯಲ್ಲಿ ಕಥೆಯ ಆಶಯ ಕೆಲವೊಂದು ಸಲ ಎಲ್ಲೋ ಒಂದು ಕಡೆ ಕೈ ಜಾರ್ಬಿಡ್ತದೆ, ಸತ್ತು ಹೋಗುತ್ತೆ, ಎಕ್ಸಿಕ್ಯೂಷನ್ ಲೆವೆಲಲ್ಲಿ ಫೇಲ್ ಆಗಿಬಿಡುತ್ತೆ. ಬಟ್ ಈ ಒಂದು ಸಿನಿಮಾ ನಮ್ಮ ಇಡೀ ತಂಡಕ್ಕೆ ಆ ಒಂದು ಹೆಮ್ಮೆ ಅಥವಾ ಒಂದು ಸಂತೋಷ ಏನಪ್ಪ ಅಂದರೆ, ನಾವು ಅಂದ್ಕೊಂಡಿದ್ದನ್ನು ಬರೆದಿದ್ದನ್ನು ಅದಕ್ಕಿಂತ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಆಯಿತು ನಮ್ಮ ಕೈಲಿ. ಆ್ಯಂಡ್ ಪ್ರತಿಯೊಬ್ಬರ ಕೊಡುಗೆ ಇದೆ, ಕಾಂಟ್ರಿಬ್ಯೂಷನ್ ಇದೆ ಆ ಒಂದು ನಿಟ್ಟಲ್ಲಿ. Everybody has given their <clears throat> heart and soul to it.
ಹ್ಮ್
ಎಲ್ಲರನ್ನೂ ಅಷ್ಟು ಸೆಳೆದಿದೆ ಈ ಒಂದು ಕಥೆ. And it's an experience on a whole. Cinema ಆಗಿ ಇದು ನೋಡ್ತಾ ಇದ್ದವನಿಗೆ, ಒಬ್ಬ ಪ್ರೇಕ್ಷಕನಾಗಿ ನೋಡ್ತಾ ಇದ್ದರೆ ಮೊದಲಿಂದ ಕೊನೆಯ ತನಕ ಇದು ಒಂದು ಬೇರೆಯದ್ದೇ ಒಂದು ಅನುಭವ, ಒಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್. ಆ್ಯಂಡ್ ತುಂಬ ಚೆನ್ನಾಗಿ ಪ್ರೀತಿ, ಪ್ರೇಮ, ಪ್ರಣಯಗಳ ಜೊತೆಗೆ ಒಲವನ್ನು ಹೇಳಿದೆ. ಇದು ದತ್ತಣ್ಣ ಅವ್ರ ಮಾತಿದಾಗಿತ್ತು. ಆ್ಯಂಡ್ ಅವರು ಸಿನಿಮಾ ನೋಡಿದ್ರು.
ಹ್ಮ್ ಆಲ್ರೆಡಿ ಅವ್ರು ನೋಡಿದ್ದಾರೆ ಪೂರ್ತಿ ಚಿತ್ರ.
ಅವ್ರು ಹೇಗೆ ಅಂದರೆ ಸಿನಿಮಾ ಸಿನಿಮಾ ಪೂರ್ತಿ ಸಿನಿಮಾ ನೋಡಿಬಿಟ್ಟು, ಇಲ್ಲಾಂದರೆ ಅವ್ರು ಪ್ರಮೋಷನ್ಸ್ಗೆ ಸಾಮಾನ್ಯ ಬರೋಲ್ಲ.
ಹಾಂ, ಬರ್ತಾರೆ. ಓಕೆ.
ಅವರು ಪ್ರಮೋಷನ್ಸ್ ಈ ರೀತಿ ಶುರುವಾಗಿದೆ, ನಿಮ್ಮ ಅಭಿಪ್ರಾಯ ಏನು ಅಂದಾಗ, ನಾನು ಎಲ್ಲೂ ಬರೋಲ್ಲ, ಅಲ್ಲ ಸರಿ ಬರೋಲ್ಲ ಗೊತ್ತು, ಬಟ್ ನಿಮ್ಮ ಅನಿಸಿಕೆ, ನನ್ನ ಅನಿಸಿಕೆ ನಾನು ಹೇಳಲ್ಲ, ಯಾಕೆ ಹೇಳಬೇಕು ಅಲ್ಲ, ನಿಮ್ಮ ಅನಿಸಿಕೆ ನಮ್ಮ it mat it does matter ಅಂದಾಗ, ಇಲ್ಲ ಒಂದ್ಸಲಿ ನಾನು ಸಿನಿಮಾ ನೋಡ್ತೀನಿ, ನೋಡಿ ಇಷ್ಟ ಆದರೆ ಆಮೇಲೆ ಮಾತಾಡ್ತೀನಿ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಸೊ ಸಿನಿಮಾ ಪೂರ್ತಿ ನೋಡಿ
ಹ್ಮ್
ಆ ನಂತರ ಎಲ್ಲಿಗೆ ಬರಬೇಕಯ್ಯ ನಾನು ಅಂತ ಫೋನ್ ಮಾಡಿದರು. ಸಿನಿಮಾ ಪೂರ್ತಿ ನೋಡಿ he was so excited, he was so thrilled. Phone ಮಾಡಿ ಒಂದಷ್ಟು ಲೆಂತಲ್ಲಿ ಮಾತಾಡಿದ್ರು ಸಿನಿಮಾ ಬಗ್ಗೆ. ಆ್ಯಂಡ್ ಸಿನಿಮಾ ಒಂದು ಸ್ಟ್ರೆಚ್ಚಲ್ಲಿ ಬ್ರೇಕೇ ಇಲ್ಲದೆ ನಾನು ನೋಡಿದೆ, ನೋಡಿ ಒಂದಷ್ಟೊತ್ತಾದರೂ ಇನ್ನೂ ನನಗೆ ಕಾಡ್ತಾ ಇದೆ ಸಿನಿಮಾ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಹ್ಮ್ ಹ್ಮ್
ಸೊ ಎಲ್ಲಿ ಬರ್ಬೇಕು ನಾನು, ಹಾಂ ಎಲ್ಲಿ ಬರಬೇಕಯ್ಯ ನಾನು ಮಾತಾಡೋಕ್ಕೆ ಸಿನಿಮಾ ಬಗ್ಗೆ, ನಿಮ್ಮಿಷ್ಟ ಅಣ್ಣ ಹೇಳಿ ಬರಲಿ.
ಹ್ಮ್ ಹ್ಮ್
ಆ ನಂತರನೇ ಅವ್ರು ಬಂದಿದ್ದರು. ಸೊ ಅಂಥ ಒಬ್ಬ ನುರಿತ ಕಲಾವಿದ, ಅಂಥ ಒಬ್ಬ ಅನುಭವಿ ವ್ಯಕ್ತಿ ಒಂದು ಈ ಥರದೊಂದು ಸಿನಿಮಾನ, ಈ ಒಂದು ಕಮರ್ಷಿಯಲ್ ಪ್ಲ್ಯಾಟರ್ ಸಿನಿಮಾನ ನೋಡಿ ಅಷ್ಟು ಎಂಜಾಯ್ ಮಾಡಿದ್ರು ಅಂದರೆ, then that says a lot by itself.
ಹ್ಮ್ ಹ್ಮ್.